ಇತಿಹಾಸ ಪ್ರಸಿದ್ಧ ಸೀತಿ ಗ್ರಾಮದ ಶ್ರೀ ಪತೇಶ್ವರ ಹಾಗೂ ಶ್ರೀ ಭೈರವೇಶ್ವರ ಸ್ವಾಮಿ ಜಾತ್ರೆಯ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಜಿಲ್ಲಾ ಉಪಾಧ್ಯಕ್ಷ ಸೀತಿ ಹೊಸೂರು ಮುರಳೀಗೌಡ ನೇತೃತ್ವದಲ್ಲಿ ನಡೆದ ಸಂಗೀತೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂತು. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ಇತಿಹಾಸ ಪ್ರಸಿದ್ಧ ಸೀತಿ ಗ್ರಾಮದ ಶ್ರೀ ಪತೇಶ್ವರ ಹಾಗೂ ಶ್ರೀ ಭೈರವೇಶ್ವರ ಸ್ವಾಮಿ ಜಾತ್ರೆಯ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಇನ್ನು ರಥೋತ್ಸವ ಹಿನ್ನೆಲೆಯಲ್ಲಿ ದೇವಾಲಯದ ಪಕ್ಕದಲ್ಲಿ ಬೃಹತ್ ವೇದಿಕೆಯಲ್ಲಿ ಸಂಗೀತೋತ್ಸವ ಆಯೋಜಿಸಲಾಗಿತ್ತು. ನಟಿ ಆರಾಧನಾ ಮಾಲಶ್ರೀ, ಬಿಗ್ ಬಾಸ್ ಸ್ಪರ್ಧಿ ಸಂಗೀತ ಶೃಂಗೇರಿ, ಕಾಮಿಡಿ ಕಿಲಾಡಿಗಳಾದ ಗಿಲ್ಲಿ ನಟ, ಕೆಆರ್ಪೇಟೆ ಶಿವರಾಜ್, ಪೊಲೀಸ್ ಸುಬ್ರಹ್ಮಣಿ, ಗಾಯಕಿ ವೈಜಿ ಹುಮಾ, ನಿರೂಪಕಿ ಸ್ಮಿತಾ ಗೌಡ, ನಿರ್ಮಾಪಕ ನಂದೀಶ್ ಸೇರಿದಂತೆ ಗಾಯಕ Ashith Y, S L sound engineer Shabarish, ನೃತ್ಯ ಕಲಾವಿದರು ನಡೆಸಿಕೊಟ್ಟ ರಸಮಂಜರಿ ಕಾರ್ಯಕ್ರಮ ನೃತ್ಯ ನೆರೆದಿದ್ದ ಪ್ರೇಕ್ಷಕರನ್ನು ರಂಜಿಸಿದರು.
ಯಾವುದೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟೆ. ನನ್ನ ಕೈಯಿಂದಲ್ಲ, ಮುರಳಿ ಕೈಯಿಂದ ನಿಮ್ಮನ್ನು ಎತ್ತಕ್ಕಾಗಲ್ಲ. ನಾಲ್ಕು ಜನ ಬಂದ್ರೆ ಎತ್ತಕ್ಕಾಗಲ್ಲ.
ನಾನು ನಿಮ್ಮನ್ನ ತೋರಿಸ್ಲಾ?
ಏನ್ ಇವ್ರೇನ್ ಚೀಟಿ ದುಡ್ಡಣ ಬಂದ್ ಬಂದವರಲ್ಲಿ ಎತ್ತಕ್ಕೆ?
ಈ ಸಂದರ್ಭದಲ್ಲಿ ಸೀತಿ ಹೊಸೂರು ಮುರಳೀಗೌಡ ಮಾತನಾಡಿ, ಸೀತಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಭಾಗದ ಜನರಿಗೆ ಸತತವಾಗಿ ನಾಲ್ಕನೇ ಬಾರಿಯೂ ಅದ್ದೂರಿ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮುಂದೆಯೂ ನಡೆಯುತ್ತದೆ. ಗ್ರಾಮೀಣ ಜನರ ಒತ್ತಡದ ಬದುಕಿನ ಜಂಜಾಟದಲ್ಲಿ ಸಿಲುಕಿದ್ದು ಸ್ವಲ್ಪ ಹೊತ್ತು ಮನರಂಜನಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಲ್ಲಿ ಮನಸ್ಸು ನಿರಾಳವಾಗುತ್ತದೆ. ಆ ಉದ್ದೇಶದಿಂದ ಇಂತಹ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯುತ್ತಿದೆ ಎಂದರು.
ಈ ಕಾರ್ಯಕ್ರಮ ನಾನು ಐದು ವರ್ಷದಿಂದ ಆಯೋಜನೆ ಮಾಡಿದ್ದೀನಿ. ಐದು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀನಿ, ಮುಂದೆ ನಡ್ಸ್ಕೊಂಡು ಹೋಗ್ತೀನಿ. ಇದು ನನಗೆ ನಮ್ಮೂರಿನ ಮೇಲೆ ಇರುವಂಥ ಪ್ರೀತಿ ಮತ್ತು ನಮ್ಮ ದೇವಸ್ಥಾನದ ಮೇಲೆ ಇರುವಂಥ ಪ್ರೀತಿ ಇದ್ರ ಮೇಲೆ ನಾನು ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ರಾಜಕೀಯನ ನನ್ನ ಕಾರ್ಯಕ್ರಮದಲ್ಲಿ ಇದುವರೆಗೂ ಬೆರೆಸಿಲ್ಲ. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿನ ಇದುವರೆಗೂ ನನ್ನ ಸ್ಟೇಜ್ ಮೇಲೆ ಹತ್ತಿಸಿಲ್ಲ. ಜಾತ್ರೆ ಇದೆಯಲ್ಲ, ಯುಗಾದಿ ಆದಮೇಲೆ ಮೂರು ದಿನಕ್ಕೆ ಸೀತಿ ಭೈರವೇಶ್ವರನ ಜಾತ್ರೆ ಇರುತ್ತೆ. ಆ ಜಾತ್ರೆ ಇರೋದಕ್ಕೋಸ್ಕರ ನಾನು ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ತಾ ಇದ್ದೆ. ಜಾತ್ರೆ ಇದು ಐದು ಐದು ದಿನಗಳ ಜಾತ್ರೆ ಇದು. ಫಸ್ಟು ದೇವ್ರನ್ನ ಕೆಳಗಡೆ ಕರ್ಕೊಂಬಂದು ದೇವ್ರಿಗೆ ಮೆರವಣಿಗೆ ಎಲ್ಲ ಮಾಡಿಸಿ ಫಸ್ಟ್ ದಿವಸ ಮತ್ತು ಸೆಕೆಂಡ್ ದಿವಸ ದೇವ್ರ ಮದುವೆ ಅಂತ ಮಾಡ್ತೀವಿ. ಮಾಡಿ ನೆಕ್ಸ್ಟ್ ದಿವಸ ರಥೋತ್ಸವ ಮಾಡ್ತೀವಿ. ರಥೋತ್ಸವ ದಿನ ಸಂಗೀತೋತ್ಸವ ಕಾರ್ಯಕ್ರಮ ನಾನು ಪ್ರತಿ ವರ್ಷವೂ ಹಮ್ಮಿಕೊಂಡಿದ್ದೀನಿ ಮತ್ತು ಅದು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿಬಂತು. ನಾನು ಅಷ್ಟು ಜನ ಬ ಇದಾಗತ್ತೆಲ್ಲ ಅಂದ್ಕೊಂಡಿದ್ದೆ, ಆದರೆ ತುಂಬ ತುಂಬ ಎಷ್ಟೊಂದು ಜನ ಕ್ರೌಡಲ್ಲಿ ತುಂಬಿಕೊಂಡಿತ್ತು. ತುಂಬ ಖುಷಿ ಆಯಿತು. ನಮ್ಮೂರು, ನಾವು ಹುಟ್ಟಿದೂರು, ನಾವು ದಿನ ಬೆಳೆದಿದ್ದೂರು, ನಾವು ಓದಿದ ಸ್ಕೂಲು ಓದಿದ್ದಿಲ್ಲೇ ಇಲ್ಲೇ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ ಇತ್ತು. ಚೆನ್ನಾಗಿ ಆಗ್ತಾಯಿದೆ.
ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮಂದಿ ಪ್ರೇಕ್ಷಕರು ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಹಲವರು ಇದ್ದರು. ಸತೀಶ್, ENewsTV, Kolar.